ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ಮಹಾದೇವಿಯ ಮಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ದೇವಿ ಚಾಮುಂಡಿ ಮಂತ್ರನ ನಿಮಗೆ ತಿಳಿಸ್ತಿದ್ದೀನಿ. ಮಹಾದೇವಿ ಚಾಮುಂಡಿ ನಿಮಗೆ ಸದಾ ನಿಮ್ಮ ಬೆನ್ನಿಂದನೇ ನಿಂತು ನಿಮ್ಮನ್ನು ರಕ್ಷೆ ಮಾಡ್ತಿರ್ತಾಳೆ. ದೇವಿ ಚಾಮುಂಡಿ ನಿಮ್ಮನ್ನು ಸದಾ ನಿಮ್ಮ ವಾಕ್ಯದಲ್ಲಿ ಕುಂತು ನಿಮ್ಮ ವಾಕ್ಯನ ನುಡಿಸ್ತಾ ಇರ್ತಾಳೆ. ತಾಯಿ ಚಾಮುಂಡಿ, ನೀವು ನಿಮ್ಮ ವೈರಿಗಳು ನಿಮಗೆ ತೊಂದರೆ ಕೆಡುಕು ಕೊಡೋಕ್ಕೆ ಬಂದಿದ್ದಾರೆ ಅಂದಾಗ ಅವಳು ಬಂದು ನಿಮ್ಮ ಮನಸ್ಸಿನಲ್ಲಿ ಹೇಳ್ತಾ ಇರ್ತಾಳೆ. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಈ ಮಂತ್ರನ ನೀವು ಸಾಧನೆ ಮಾಡೋದ್ರಿಂದ ನಿಮ್ಮ ಹಿಂದೆಯೇ ತಾಯಿ ನಿಮ್ಮ ಬೆನ್ನಿಂದನೇ ನಿನ್ ಇರ್ತಾಳೆ, ನಿಮ್ಮ ಹಿಂದೆಯೇ ಇರ್ತಾಳೆ. ನೀವೇನು ಕೆಲಸ ಮಾಡಿದ್ರೂ ಅದರಲ್ಲಿ ತಪ್ಪು ಸರಿಗಳನ್ನ ಹೇಳ್ತಾ ಇರ್ತಾಳೆ. ನೀವು ಇದು ಮಾಡೋದ್ರಲ್ಲಿ ಸರಿ ಇದೆ, ಇಲ್ಲ ಸರಿ ಇಲ್ಲ ಅಂತ ನುಡಿ ಕೊಡ್ತಾಳೆ. ನಿಮ್ಮನ್ನು ಯಾರೋ ವಂಚ ವಂಚಕರು ಬಂದಿದ್ದಾರೆ ವಂಚನೆ ವಂಚನೆ ಮಾಡೋಕ್ಕೆ ಅಂದಾಗ, ಇಂಥವ್ರು ಬಂದಿದ್ದಾರೆ, ಇವರು ಮೋಸಗಾರರು, ಇವರು ಸರಿ ಇಲ್ಲ ಅಂತ ನಿಮಗೆ ಗೋಚರ ಕೊಡ್ತಾಳೆ. ಅಂಥ ಒಂದು ಅದ್ಭುತವಾದಂಥ ಒಂದು ಚಾಮುಂಡಿ ಮಂತ್ರ ಇದು. ಈ ಚಾಮುಂಡಿ ಮಂತ್ರನ ನೀವು ಹೇಳೋದ್ರಿಂದ ಆ ತಾಯಿ ನಿಮ್ಮನ್ನು ಎಂದಿಗೂ ಕೈ ಬಿಡಲ್ಲ. ಸುಖ ಸಂಪತ್ತು ಸೌಭಾಗ್ಯಗಳನ್ನ ಕೊಡೋ ಅಂಥ ತಾಯಿ ಈ ತಾಯಿ. ಈ ತಾಯಿ ಮಂತ್ರ ಜಪ ಮಾಡೋದ್ರಿಂದ ಯಾವ ರೀತಿ ಸಿದ್ಧಿ ಮಾಡಬೇಕು ಅನ್ನೋದು ನಿಮಗೆ ತಿಳಿಸ್ತೀನಿ. ತಾಯಿಯ ಈ ಮಂತ್ರನ ನೀವು ಹೇಳ್ಬೇಕಾದಾಗ ಮದೇ ಪೂಜೆ ಅಂದರೆ ಸ್ನಾನ ಮಾಡಿ ಪರಿಶುದ್ಧ ನಂತರ ನೀರಿನಲ್ಲಿ ನೀವು ಕುಳಿತುಕೊಂಡು ಒಂದು ಸಾವಿರ ಜಪ ಮಾಡಬೇಕು. ಅಂದರೆ ಸ್ನಾನ ಮಾಡಬೇಕು. ಸ್ನಾನ ಮಾಡಾದ ನಂತರ ನೀರಿನಲ್ಲಿ ಕೂತ್ಕೊಂಡು ಜಪ ಮಾಡಬೇಕು. ನೀರಿನಲ್ಲಿ ಕೂತ್ಕೊಂಡು ಜಪ ಮಾಡಿ ಒಂದು ಸಾವಿರ ಸತಿ ನೀವು ಜಪ ಮಾಡಬೇಕು. ಜಪ ಮಾಡಿದ ನಂತರ ನಿಮಗೆ ಮತ್ತು ಸು ಚಂದ್ರಗ್ರಹಣ ಸೂರ್ಯಗ್ರಹಣ ಹಿಡಿದ ಸಮಯದಲ್ಲಿ ನೀವು ಮತ್ತೆ ನೀರಿನಲ್ಲಿ ಕುಳಿತುಕೊಂಡು ನೂರೆಂಟು ಬಾರಿ ಭಕ್ತಿಯಿಂದ ಜಪಿಸಿದ್ರೆ ಸಾಕು. ಆ ಆಗ ದೇವಿಯ ಫೋಟೋ, ದೇವಿಯ ಮಂತ್ರ ನಿಮಗೆ ಸಂಪೂರ್ಣವಾಗಿ ಸಿದ್ಧಿ ಆಗುತ್ತೆ. ನೀವು ಈ ಮಂತ್ರ ಹೇಳುವಾಗ ದೇವಿ ಫೋಟೋ ಆಗಲಿ ದೇವಿ ವಿಗ್ರಹ ಆಗಲಿ ಎದುರುಗಡೆ ಇಟ್ಕೊಂಡು ದೀಪ ದೀಪ ಧೂಪ ನೈವೇದ್ಯ ಎಲ್ಲ ಇಟ್ಕೊಂಡು ನೀವು ಶುಚಿಭೂತರಾಗಿ ದೇವಿ ಎದುರುಗಡೆ ನೀವು ದೇವಿ ಫೋಟೋ ಆಗಿರ್ಬೋದು, ದೇವಿ ಬ ಇದು ವಿಗ್ರಹ ಆಗಿರ್ಬೋದು, ಯಾವುದನ್ನ ಆಗಿರಲಿ ಅದರ ಎದುರುಗಡೆ ನಿಮ್ಮ ಎದುರುಗಡೆ ಇಟ್ಕೊಂಡು ದೀಪ ಅಂಟಿಸ್ಕೊಂಡು ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ತಾಂಬೂಲ ಎಲೆ ಅಡಿಕೆ ಎಲ್ಲ ಇಟ್ಟು ನೀವು ಭಕ್ತಿಯಿಂದ ಈ ಬ ಮಂತ್ರನ ನೀವು ಹೇಳೋದ್ರಿಂದ ಈ ತಾಯಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ಸಿದ್ಧಿಯಾಗುತ್ತೆ. ಇದನ್ನು ನೀವು ದೈವ ಇದನ್ನು ನೀವು ಭಕ್ತಿ ಏನು ಸಂಕಲ್ಪ ಮಾಡ್ಕೊಂಡು ಅಂದರೆ ಇದನ್ನು ಒಂದು ನಿಯಮದಿಂದ ಇದನ್ನು ನೀವು ಮಾಡಬೇಕು. ಇದನ್ನು ಯಾವ ರೀತಿಯಾಗಿ ಅಂದರೆ ಪೂಜೆ ಮಾಡುವಾಗ ನೀವು ಒಂದು ಕಾರ್ಯನ ಸಿದ್ಧಿ ಮಾಡಿಕೊಂಡಾಗ ನೀವು ಯಾವ ರೀತಿ ಇರ್ತೀರ ಆ ರೀತಿಯಾಗಿ ಇದ್ದು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದನ್ನು ಪ್ರತಿದಿನ ನೀವು ಒಂದು ಶುಕ್ರವಾರ ದಿವಸ ಪ್ರತಿ ದಿನವೂ ಕೂಡ ಒಂದೊಂದು ತೆಂಗಿನಕಾಯಿ ಹೊಡಿತಿರಬೇಕು ಪೂಜೆಗೆ. ಒಂದೊಂದು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಮಂತ್ರ ಹೇಳ್ತಾ ಇರಬೇಕು. ಈ ಮಂತ್ರ ಹೇಳುವಾಗ ಮೂವತ್ತು ಮೂವತ್ತೆಂಟನೇ ದಿನಕ್ಕೆ ದೇವಿ ನಿಮಗೆ ಕನಸಿನಲ್ಲಿ ಪ್ರತ್ಯಕ್ಷಳಾಗಿ ನೀವು ಬೇಡಿದ ವರವನ್ನು ಆ ತಾಯಿ ನಿಮಗೆ ಕೊಡ್ತಾಳೆ. ಕೊಟ್ಟು ಆ ತಾಯಿ ನಿಮ್ಮ ಕಣ್ಣಿಂದ ನಿಮ್ಗೆ ಏನು ಕೊಡಬೇಕೋ ಅದನ್ನು ಕೊಟ್ಟು ಅದೃಶ್ಯಳಾಗ್ತಾಳೆ. ಅದು ಕೊಟ್ಟು ನಿಮಗೆ ಕನಸಿನಲ್ಲಿ ಕಂಡಿರೋದು ನಿಮಗೆ ಕನಸಾಗಿರುತ್ತದು, ಅದು ರಿಯಲ್ ಆಗಿರುತ್ತೆ, ನಡೆದಿರುತ್ತೆ, ಅದು ನಿಮಗೆ ರಿಯಲ್ ಆಗಿ ಕೊಟ್ಟಿರ್ತಾರೆ. ಆದರೆ ಅದು ನಿಮಗೆ ಕನಸಿನ ರೂಪ ಆಗೋಗ್ಬಿಡುತ್ತೆ. ಕನಸಿನ ರೂಪದಲ್ಲಿ ನೀವು ಕಂಡಂಗೆ ಆಗ್ಬಿಡುತ್ತೆ. ಆ ಕನಸಿನಲ್ಲಿ ಕಣ್ ನೀವು ಕಂಡಿರೋದನ್ನು, ಆ ಕನಸಿನಲ್ಲಿ ಆ ತಾಯಿ ಕೊಟ್ಟಿರೋ ವರನ, ಆ ವ ತಾಯಿ ಕೊಟ್ಟಿರೋ ವರ ಪ್ರಕಾರವಾಗಿ ಅದು ನಿಜನೇ ನಿಮ್ಮ ನಿಜ ಜೀವನದಲ್ಲಿ ಕೂಡ ಅದೇ ನಡೆದೋಗುತ್ತೆ. ಆ ತಾಯಿ ಕನಸಿನಲ್ಲಿ ಏನು ಕೊಟ್ಟಿದ್ರೋ ಅದೇ ರೀತಿಯಾಗಿ ನಿಮಗೆ ನಿಜ ಜೀವನದಲ್ಲಿ ನಡೆದೋಗುತ್ತೆ. ಅಂತ ಒಂದು ಅದ್ಭುತವಾದಂಥ ದೇವಿ ಮಂತ್ರ ಇದು. ಈ ಮಹಾದೇವಿ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಆ ದೇವಿ ನಿಮ್ಮ ಬೆನ್ನಿನ ಹಿಂದೆಯೇ ನಿಂತಿರ್ತಾಳೆ, ನಿಮ್ಗೆ ಆಗು ಹೋಗುಗಳನ್ನ ತಿಳಿಸ್ತಾ ಇರ್ತಾಳೆ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾ ಇರ್ತಾಳೆ. ಆ ತಾಯಿ ಅನುಗ್ರಹದಿಂದ ನೀವು ಸುಖ ಸಂತೋಷನ ಪಡಿತೀರ ಅಂತ ಒಂದು ಅದ್ಭುತವಾದಂಥ ಇದು ಮಂತ್ರ. ಈ ಮಂತ್ರನ ನೀವು ಕಲ್ತ್ಕೊಂಡ್ರಿ ಅಂದರೆ ನೀವು ಭಾಳ ಅದ್ಭುತವಾದಂಥ ದೇವಿ ಭಕ್ತರಾಗ್ತೀರ, ದೇವಿ ಸಾಕ್ಷಾತ್ಕಾರವನ್ನು ಪಡಿತೀರ. ದೇವಿ ನಿಮ್ಮ ಬೆನ್ನಿಂದನೇ ಇರ್ತಾಳೆ, ನೀವು ಕಣ್ಣು ಕಣ್ ನಿಮ್ಮನ್ನು ಸದಾ ನಿಮ್ಮ ಕೆಲಸಕ್ಕೆ ಕಾಯ್ಕೊಂಡಿರ್ತಾಳೆ. ಆ ರೀತಿಯಾಗಿ ತಾಯಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾಳೆ. ಆ ತಾಯಿ ಆಶೀರ್ವಾದಕ್ಕೋಸ್ಕರ ಎಷ್ಟೆಷ್ಟೋ ಜನ ಕಾವು ಕಾಯ್ತಾ ಇರ್ತಾರೆ. ಅಂಥದ್ದು ಇಂಥ ಮಂತ್ರಗಳಿಂದ ನೀವು ಬೇಡದಂಥ ವರಗಳನ್ನ ನಿಮಗೆ ಸಿಗುತ್ತೆ. ನೀವೇನಕ್ಕೋಸ್ಕರ ಮಾಡ್ತೀರೋ ಆ ಕಾರ್ಯ ನಿಮ್ಗೆ ಸಿದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇದನ್ನು ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಮಂತ್ರ ಇದು, ದೇವಿ ಮಂತ್ರ. ಈ ಮಂತ್ರದಿಂದ ನೀವು ಸಕಲ ವಿದ್ಯೆಗಳನ್ನು ಕಲಿಬಹುದು, ಸಕಲ ಇಷ್ಟಾರ್ಥಗಳನ್ನು ಪಡಿಬೋದು, ನಿಮ್ಮ ಇಚ್ಛೆಗಳನ್ನೆಲ್ಲ ಪೂರೈಸ್ಕೊ ಪೂರೈಸ್ಕೋಬೋದು. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.